ಪತ್ರಿಕಾ ಮಾಧ್ಯಮದವರೇ, ದಿನಾಂಕ 18-6-2025ರಂದು ತ್ರಿಪುರ ವಾಸಿನಲ್ಲಿ ನಮ್ಮ ಸಂಘದ ವಜ್ರ ಮಹೋತ್ಸವ ಸಮಾರಂಭವನ್ನು ಏರ್ಪಡಿಸಲಾಗಿದೆ. ಅದರ ಅಂಗವಾಗಿ ನಮ್ಮ ಕವಿಪ್ರನಿ ನೌಕರ ಸಂಘದ ಎಲ್ಲ ಸಂಘದ ಸದಸ್ಯರಿಗೆ ಆಹ್ವಾನ ಮಾಡಿದ್ವಿ. ನಮ್ಮ ನಿಗಮದ ಎಲ್ಲ ಅಧಿಕಾರಿ ವರ್ಗದವರು ಮತ್ತೆ ಸಮಸ್ತ ನೌಕರರಿಗೆ ನಾಳೆ ನಡೆಯುವಂತ ಕಾರ್ಯಕ್ರಮಕ್ಕೆ ರಜೆ ಸಹ ಘೋಷಣೆ ಆಗಿದೆ. ಈ ನಿಟ್ಟಿನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು ಮತ್ತೆ ನಮ್ಮ ಇಂಧನ ಸಚಿವರು, ನಮ್ಮ ಕಾರ್ಮಿಕ ಸಚಿವರು ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ವಿ. ಈ ಒಂದು ಕಾರ್ಯಕ್ರಮದಲ್ಲಿ ವಜ್ರ ಸ್ಮರಣೆ ಹಂಚಿಕೆ ಬಿಡುಗಡೆ ಒಂದು ಕಾರ್ಯಕ್ರಮ, ಹಾಗೆ ಪ್ರತಿಭಾ ಪುರಸ್ಕಾರ ನಮ್ಮ ನೌಕರರ ಮಕ್ಕಳಿಗೆ SSLC ಮತ್ತು PUC ಪಾಸಾದಂತ ನೌಕರರಿಗೆ, ನೌಕರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನ ನೀಡುವಂತ ಒಂದು ಕಾರ್ಯಕ್ರಮ ಇದೆ. ಹಾಗೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ನೌಕರರು ಆತಂಕದಲ್ಲಿದ್ದಾರೆ, ಏನು ಈ ವಿದ್ಯುತ್ ಕ್ಷೇತ್ರ ಖಾಸೀಕರಣ ಆಗುತ್ತೆ ಅಂತ. ಈ ನಿಟ್ಟಿನಲ್ಲಿ ಮಾನ್ಯ ಮುಖ್ಯಮಂತ್ರಿಯವರಿಗೆ ನಾವೊಂದು ಪ್ರಮುಖವಾದಂತ 5 ಬೇಡಿಕೆಗಳನ್ನ ಇಟ್ಟಿದ್ದೀವಿ. ನಮ್ಮ ಇಲಾಖೆ ಯಾವುದೇ ಕಾರಣಕ್ಕೂ ಖಾಸೀಕರಣ ಆಗಬಾರ್ದು, ರಾಜ್ಯ ಸರ್ಕಾರದ ಅಡಿನಲ್ಲಿ ಇರಬೇಕು ಅಂತ ಪ್ರಮುಖವಾದಂತ ಬೇಡಿಕೆ. ಹಾಗೆ ನಮ್ಮ ಇಲಾಖೆಯಲ್ಲಿ ಸುಮಾರು 35,000 ಹುದ್ದೆಗಳು ಖಾಲಿ ಇದೆ. ಆ ಖಾಲಿ ಇರುವಂತ ಹುದ್ದೆಗಳನ್ನ ಭರ್ತಿ ಮಾಡಬೇಕು ಅಂತ ಅಂದ್ಬಿಟ್ಟು ನೂತನವಾಗಿ ರಿಕ್ರೂಟ್ಮೆಂಟ್ ಮಾಡಬೇಕು ಅಂತ ಮನವಿ. ಹಾಗೆ ನಮ್ಮ ನೌಕರರು ಒಂದು ಸಿ ಮತ್ತು ಡಿ ನೌಕರರು ಭರ್ತಿ ಮತ್ತೆ ರಿಕ್ರೂಟ್ಮೆಂಟ್ ನ ಪಾಲಿಸಿನ ಮ್ಯಾನೇಜ್ಮೆಂಟ್ ವತಿಯಿಂದ ಹಿಂದೆ delegation of powers circle office ಮತ್ತೆ ಡಿವಿಷನ್ ಆಫೀಸಲ್ಲಿ ಇತ್ತು. ಈಗ ಸೆಂಟ್ರಲೈಸೇಷನ್ ಮಾಡಿ ಇವತ್ತು ದಿವಸ ಕಾರ್ಪೊರೇಟ್ ಆಫೀಸಲ್ಲಿ ಈ ಒಂದು ಪ್ರಮೋಷನ್ಸ್ ನ ಇಶ್ಯೂ ಮಾಡಬೇಕು ಅಂತ ಆದೇಶ ಮಾಡಿದ್ದಾರೆ. ಅದನ್ನ ಹಿಂದೆ ಹೇಗಿತ್ತು ಅದೇ ಒಂದು ಪರಿಸ್ಥಿತಿನಲ್ಲಿ ನೌಕರಿಗೆ ಅನುಕೂಲ ಆಗಬೇಕು ಅಂತ ನಿಟ್ಟಿನಲ್ಲಿ ಈ ಒಂದು ಕ್ರಮ ವಹಿಸಬೇಕು ಅಂತ ಒಂದು ಬೇಡಿಕೆ. ಹಾಗೆ ನಮ್ಮ ನೌಕರ ಅಪಘಾತ ಆಗಿ ಅಂಗವಿಕಲರಿಗೆ ಆದಂತಹ ನೌಕರರಿಗೆ ಅಶಕ್ತ ಆಧಾರದ ಮೇಲೆ ನಿವೃತ್ತಿಗೊಳಿಸಿ ಅವರ ಮಕ್ಕಳಿಗೆ ಕೆಲಸ ಕೊಡಬೇಕು ಅಂತ ಪ್ರಮುಖವಾದಂತಹ ಬೇಡಿಕೆಗಳಿದೆ. ಹಾಗೆ ಒಂದು ಮೆಡಿಕಲ್ ಕ್ಯಾಶ್ಲೆಸ್ ಕಾರ್ಡ್ನ ನೌಕರರಿಗೆ ಮತ್ತೆ ನಿವೃತ್ತಿ ನೌಕರರಿಗೆ ನೀಡಬೇಕಂತ ಈ ಪ್ರಮುಖವಾದಂತಹ 5 ಬೇಡಿಕೆಗಳನ್ನ ನಾಳೆ ನಡೆಯುವಂತ ಸಮಾರಂಭದಲ್ಲಿ ಮಾನ್ಯ ಮುಖ್ಯಮಂತ್ರಿಯವರನ್ನ ಮನವಿ ಮಾಡ್ಕೊಂತ ಇದ್ದೀವಿ. ಈ ನಿಟ್ಟಿನಲ್ಲಿ ಸಮಸ್ತ ಎಲ್ಲ ಪತ್ರಿಕಾ ಮಾಧ್ಯಮರು ನಮ್ಮ ಇಲಾಖೆಯಲ್ಲಿ ನಮ್ಮ ನೌಕರರು ಹಗಲು ರಾತ್ರಿ ಇವತ್ತು ಕಷ್ಟಪಟ್ಟು ಶ್ರಮವಹಿಸಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ನೌಕರ ಸಂಘ ಸುಮಾರು 60 ವರ್ಷ ವಸಂತ ಪೂರೈಸಿದೆ. ಈ ನಿಟ್ಟಿನಲ್ಲಿ 60 ವರ್ಷದಲ್ಲಿ ಸಾಕಷ್ಟು ನಮ್ಮ ನೌಕರರ ಮತ್ತು ಸೇವೆ ಮಾಡಿಕೊಂಡು ಹಾಗೆ ನಮ್ಮ ಇಲಾಖೆಯಲ್ಲಿ ಉತ್ತಮ ಕೆಲಸ ಸೇವೆ ಮಾಡ್ಕೊಂತ ಬಂದಿದೆ. ಈ ನಿಟ್ಟಿನಲ್ಲಿ ಈ 60 ವರ್ಷದ ವಜ್ರ ಮಹೋತ್ಸವ ಸಮಾರಂಭವನ್ನ ಏರ್ಪಡಿಸಿದ್ದೀವಿ ಅಂತ ಹೇಳಿಕ್ಕೆ ಇಷ್ಟಪಡ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ನಲ್ಲಿ ನಮಗೆ ಖಾಸೀಕರಣ ಯಾವುದೇ ಕಾರಣಕ್ಕೂ ಆಗಬಾರ್ದು, ರಾಜ್ಯ ಸರ್ಕಾರ ಅಡಿನಲ್ಲಿ ಇರಬೇಕಂತ ಪ್ರಮುಖವಾದಂತ ಬೇಡಿಕೆ. ಹಾಗೆ ನಮಗೆ OPS 1/4/2006ಗೆ 6ರ ಹಿಂದೆ ಅಪಾಯಿಂಟ್ ಆದಂತ ನೌಕರಿಗೆ ಓಲ್ಡ್ ಪೆನ್ಷನ್ ನ ಜಾರಿಗೊಳಿಸಬೇಕು ಅಂತ ಪ್ರಮುಖವಾದಂತ ಬೇಡಿಕೆ. ಹಾಗೆ 7,528 ಜನ ಅವರು ಸಹ 1/4/2006ಕ್ಕಿಂತ ಅಪಾಯಿಂಟ್ ಆದವರು, ಅವ್ರಿಗೂ ಸಹ ಈಗ ಓಲ್ಡ್ ಪೆನ್ಷನ್ ಕೊಡಬೇಕು ಅಂತ ನಮ್ಮ ಪ್ರಮುಖವಾದಂತ ಬೇಡಿಕೆ. ಹಾಗೆ ನಿಗಮದಲ್ಲಿ ಖಾಲಿ ಇರುವಂತ ಹುದ್ದೆಗಳು 35,000 ಇದೆ, ಅದನ್ನ ಭರ್ತಿ ಮಾಡಬೇಕು ಅಂತ ಬೇಡಿಕೆ. ಹಾಗೆ ನಮ್ಮ ಸಿ ಮತ್ತು ಡಿ ನೌಕರರ ಪ್ರಮೋಷನ್ ಆಪರ್ಚುನಿಟಿನ ಡೆಲಿಗೇಷನ್ ಆಫ್ ಪವರ್ಸ್ ಸೆಂಟ್ರಲೈಸ್ ಮಾಡಿದ್ರೆ ಅದನ್ನ ಡಿಸೆಂಟ್ರಲೈಸ್ ಮಾಡಿ ಹಿಂದೆ ಯಾವ ರೀತಿ ಇತ್ತು ಅದನ್ನ ಪ್ರಮೋಷನ್ಸ್ ಕೊಡಬೇಕು ಅಂತ ನಿಟ್ಟಲ್ಲಿ ಅದೊಂದು ಬೇಡಿಕೆ. ಹಾಗೆ ಅಶಕ್ತ ಆಧಾರದ ಮೇಲೆ ನಮ್ಮ ನೌಕರರಿಗೆ ಅಪಘಾತ ಆಗಿ ಕೈ ಕಾಲು ಕಳ್ಕೊಂಡಂತ ನೌಕರರಿಗೆ ಅವ್ರಿಗೆ ಅನುಕಂಪದ ಆಧಾರದ ಮೇಲೆ ಅವ್ರು ವಾಲಂಟ್ರಿ ರಿಟೈರ್ಮೆಂಟ್ ಕೊಟ್ಬಿಟ್ಟು ಅವ್ರಿಗೆ ಮಕ್ಕಳಿಗೆ ಕೆಲಸ ಕೊಡಬೇಕಂತ ಪ್ರಮುಖವಾದಂತ ಬೇಡಿಕೆ. ನನ್ನ ಹೆಸರು ಬಲರಾಮ್ ಅಂತ, KPTC employees union ನ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಹಾಗೆ ನಿಗಮದಲ್ಲೂ ಸಹ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ.
KEB.
ನಮ್ಮ 5 ಕಂಪನಿಯಿಂದ ಎಲ್ಲಾ ಜನರು ಬರ್ತಾ ಇದ್ದಾರೆ. ನಮ್ಮ ಹುಬ್ಳಿ, ಗುಲ್ಬರ್ಗ, ಮೈಸೂರು ಮತ್ತೆ ಮಂಗಳೂರು ಮತ್ತೆ ನಮ್ಮ ಬೆಸ್ಕಾಂ ಇಂದ ಮತ್ತೆ ನಮ್ಮ KPTC ಇಂದ ಎಲ್ಲ ಸಮಸ್ತ ನೌಕರರು ಬರ್ತಾ ಇದ್ದಾರೆ. ಅವ್ರೆಲ್ಲರಿಗೂ ಸಹ ಉಳ್ಕೊಳ್ಳಕ್ಕೆ ಮತ್ತೆ ಎಲ್ಲ ಫ್ರೆಶ್ ಅಪ್ ಆಗಕ್ಕೆ ನಮ್ಮ ಸಭಾಭವನ ಇದೆ ರಾಜಾಜಿನಗರದಲ್ಲಿ. ಆ ಸಭಾಭವನದೆಲ್ಲ ವ್ಯವಸ್ಥೆ ಮಾಡಿದ್ವಿ. ಊಟದ ವ್ಯವಸ್ಥೆ, ತಿಂಡಿ ವ್ಯವಸ್ಥೆ ಎಲ್ಲ ಮಾಡಿದ್ವಿ.
ಫಸ್ಟ್ ಏಡ್ ಇದೆಲ್ಲ ಮಾಡಿ ರೆಡಿ ಮಾಡಿದ್ದೀರಾ?
ಎಲ್ಲ ರೀತಿಯಲ್ಲೂ ಸೇಫ್ಟಿ ಏನೇನ್ ಬೇಕು ಎಲ್ಲ ಪ್ರಿಕಾಷನ್ಸ್ ನಾವು
ಮಾಡಿದ್ದೀರಾ.